ತಮಿಳುನಾಡಿನ ವಿಲ್ಲುಪುರಂ ಜಿಲ್ಲೆಯಲ್ಲಿರುವ ಗಿಂಗಿ ಕೋಟೆಯು ಜುಲೈ ಎರಡು ಸಾವಿರದ ಇಪ್ಪತ್ತೈದು ರ ಹೊತ್ತಿಗೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದ್ದು, ಭಾರತದ ಮರಾಠಾ ಮಿಲಿಟರಿ ಭೂದೃಶ್ಯಗಳ ಭಾಗವಾಗಿದೆ. ಒಂದು ಕಾಲದಲ್ಲಿ ಅಭೇದ್ಯವೆಂದು ಪರಿಗಣಿಸಲ್ಪಟ್ಟಿದ್ದ ಐತಿಹಾಸಿಕ ಕೋಟೆಯು ಮೂರು ಬೆಟ್ಟಗಳ ಮೇಲೆ ಇದೆ: ಕೃಷ್ಣಗಿರಿ, ರಾಜಗಿರಿ ಮತ್ತು ಚಂದ್ರಾಯನದುರ್ಗ. ಯುನೆಸ್ಕೋ ಸ್ಥಿತಿ: ಇದನ್ನು ಜುಲೈ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತೈದು ರಂದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಅಧಿಕೃತವಾಗಿ ಗುರುತಿಸಲಾಯಿತು. ಒಂದು ದೊಡ್ಡ ತಾಣದ ಭಾಗ, ಇದನ್ನು "ಭಾರತದ ಮರಾಠಾ ಮಿಲಿಟರಿ ಭೂದೃಶ್ಯಗಳು" ಶಾಸನದಲ್ಲಿ ಸೇರಿಸಲಾಗಿದೆ, ಇದು ವಿವಿಧ ಪ್ರದೇಶಗಳಲ್ಲಿ ಹನ್ನೆರಡು ಘಟಕಗಳನ್ನು ಒಳಗೊಂಡಿದೆ. ಸ್ಥಳ: ಈ ಕೋಟೆಯು ತಮಿಳುನಾಡಿನ ವಿಲ್ಲುಪುರಂ ಜಿಲ್ಲೆಯಲ್ಲಿದೆ. ಇತಿಹಾಸ: ಮೂಲತಃ ಒಂದು ಸಾವಿರದ ಇನ್ನೂರು ಸಿಇ ರ ಸುಮಾರಿಗೆ ಕೋನಾರ್ ರಾಜವಂಶವು ನಿರ್ಮಿಸಿದ ಇದನ್ನು ವಿಜಯನಗರ ನಾಯಕರು, ಮರಾಠರು, ಮೊಘಲರು ಮತ್ತು ಬ್ರಿಟಿಷರು ಸೇರಿದಂತೆ ವಿವಿಧ ಆಡಳಿತಗಾರರು ಅಭಿವೃದ್ಧಿಪಡಿಸಿದರು. ಭೌಗೋಳಿಕ ವೈಶಿಷ್ಟ್ಯಗಳು: ಈ ಕೋಟೆಯನ್ನು ಮೂರು ಪರಸ್ಪರ ಸಂಪರ್ಕಿತ ಬೆಟ್ಟಗಳಾದ್ಯಂತ ಕಾರ್ಯತಂತ್ರದಿಂದ ನಿರ್ಮಿಸಲಾಗಿದೆ: ಕೃಷ್ಣಗಿರಿ, ರಾಜಗಿರಿ ಮತ್ತು ಚಂದ್ರಾಯನದುರ್ಗ. ಭಾರತದ ತಮಿಳುನಾಡಿನಲ್ಲಿರುವ ಜಿಂಗೀ ಕೋಟೆ ಅಥವಾ ಸೆಂಜಿ ಕೋಟೆ, ಚೆಂಜಿ, ಚಾಂಚಿ, ಜಿಂಜಿ ಅಥವಾ ಸೆಂಚಿ ಎಂದೂ ಕರೆಯುತ್ತಾರೆ, ಭಾರತದ ತಮಿಳುನಾಡಿನಲ್ಲಿ ಉಳಿದಿರುವ ಕೋಟೆಗಳಲ್ಲಿ ಒಂದಾಗಿದೆ. ಇದನ್ನು ದಕ್ಷಿಣ ಭಾರತದ ಮಹಾ ಗೋಡೆ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಇದು ವಿಲ್ಲುಪುರಂ ಜಿಲ್ಲೆಯಲ್ಲಿದೆ. ರಾಜ್ಯ ರಾಜಧಾನಿ ಚೆನ್ನೈನಿಂದ ನೂರ ಅರವತ್ತು ಕಿಲೋಮೀಟರ್ ತೊಂಬತ್ತೊಂಬತ್ತು ಮೈಲಿ ದೂರದಲ್ಲಿದೆ ಮತ್ತು ಪುದುಚೇರಿಯ ಕೇಂದ್ರಾಡಳಿತ ಪ್ರದೇಶಕ್ಕೆ ಹತ್ತಿರದಲ್ಲಿದೆ. ಇದನ್ನು "ಭಾರತದ ಅತ್ಯಂತ ಅಜೇಯ ಕೋಟೆ" ಎಂದು ಶ್ರೇಣೀಕರಿಸಿದೆ ಮತ್ತು ಇದನ್ನು ಬ್ರಿಟಿಷರು "ಪೂರ್ವದ ಟ್ರಾಯ್" ಎಂದು ಕರೆಯುತ್ತಿದ್ದರು. ಮೂಲತಃ ಕ್ರಿ. ಶ. ಒಂದು ಸಾವಿರದ ನೂರಾ ಇಪ್ಪತ್ಮೂರು ರ ಸುಮಾರಿಗೆ ಒಟ್ಟಕೂತರ್ನ ಮೂವರುಳದಲ್ಲಿ ಸೇಂಜಿಯರ್ ಕೋನ್ ಎಂಬ ಹೆಸರಿನ ಕಡವ ರಾಜನ ಪ್ರದೇಶ ಎಂದು ಉಲ್ಲೇಖಿಸಲಾಗಿದೆ. ಒಂದು, ಎರಡು, ಮೂರು ಯಾವುದೇ ಆಕ್ರಮಣಕಾರಿ ಸೈನ್ಯವನ್ನು ಹಿಮ್ಮೆಟ್ಟಿಸುವ ಕಾರ್ಯತಂತ್ರದ ಸ್ಥಳವಾಗಿ ಈ ಕೋಟೆಯನ್ನು ನಿರ್ಮಿಸಲಾಯಿತು.